ಎಲ್ಲ ಆತ್ಮೀಯ ಸಹೋದರ ಸಹೋದರಿಯರಿಗೂ ಯೇಸು ಕ್ರಿಸ್ತನ ನಾಮದಲ್ಲಿ ವಂದಿಸುತ್ತಾ, ಮತ್ತೊಂದು ಹೊಸ ಸಂಚಿಕೆಗೆ ತಮ್ಮೆಲ್ಲರನ್ನ ಸ್ವಾಗತಿಸುತ್ತಾ, ದೇವರು ಕೊಟ್ಟಂತಹ ಮತ್ತೊಂದು ಅವಕಾಶಕ್ಕಾಗಿಯೂ ಈ ಸೇವೆಗಾಗಿಯೂ ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸುತ್ತಾ, ಸರ್ವಜ್ಞಾನಿ, ಸರ್ವಾಂತರ್ಯಾಮಿ, ಭೂತ ಭವಿಷ್ಯತ್ ವರ್ತಮಾನಗಳನ್ನು ತಿಳಿದವನು, ಭೂತ ಭವಿಷ್ಯತ್ ವರ್ತಮಾನಗಳನ್ನು ಪ್ರಕಟಿಸುವವನು ಆದಂಥ ದೇವರು ನಮ್ಮ ಯೇಸುಸ್ವಾಮಿ. ಇಂತಹ ಸಜೀವ ದೇವರನ್ನು ಸೇವಿಸುವಂತಹ ನಾವೆಲ್ಲರೂ ಧನ್ಯರು. ಕಾಲಜ್ಞಾನಿಯಾದಂತಹ ಯೇಸುಸ್ವಾಮಿ ಮುಂದೆ ಸಂಭವಿಸುವಂಥ ಸಂಭವನೀಯತೆಗಳನ್ನು ತನ್ನ ಜನರೊಂದಿಗೆ ಮುಂಚೆಯೇ ಹಂಚಿಕೊಳ್ಳುತ್ತಾನೆ ಹಾಗೂ ಮುಂದೆ ನಡೀಲಿಕ್ಕಿರುವಂಥ ಘಟನೆಗಳನ್ನು ತನ್ನ ಜನರಿಗೆ ಪ್ರಕಟಿಸುತ್ತಾನೆ. ಅದರಂತೆ ಇವತ್ತು ಬೆಳಗಿನ ಜಾವದಲ್ಲಿ ಆತನನ್ನು ಸ್ತುತಿಸಿ ಆರಾಧಿಸುವಂಥ ಸಮಯದಲ್ಲಿ ನಾನೊಂದು ದರ್ಶನವನ್ನು ನೋಡಿದೆನು. ಆ ದರ್ಶನದಲ್ಲಿ ರೈಲೊಂದು ಭೀಕರವಾದ ಅಪಘಾತಕ್ಕೆ ಒಳಗಾಗಿ ಅನೇಕ ಜನರು ರಕ್ತದ ಮಡುವಿನಲ್ಲಿ ಬಿದ್ದಿದ್ದಾರೆ. ಇದರ ಮೂಲಕ ಕ್ರೈಸ್ತ ಭಕ್ತಾದಿಗಳಿಗೆ ವಿನಂತಿಸಿಕೊಳ್ಳುವುದೇನೆಂದರೆ, ನಮ್ಮ ಪಟ್ಟಣದಲ್ಲಿ, ನಮ್ಮ ರಾಜ್ಯದಲ್ಲಿ, ನಮ್ಮ ಭಾರತ ದೇಶದಲ್ಲಿ ಇಂತಹ ಸಂಭವನೀಯತೆಗಳು, ಘಟನೆಗಳು ಸಂಭವಿಸದ ಹಾಗೆ ಈ ವಿಷಯಕ್ಕಾಗಿ ಭಾರವುಳ್ಳವರಾಗಿ ನಾವೆಲ್ಲರೂ ಪ್ರಾರ್ಥಿಸೋಣ. ಮತ್ತೊಮ್ಮೆ ತಮ್ಮೆಲ್ಲರಲ್ಲಿ ಕಳಕಳಿಯಿಂದ ವಿನಂತಿಸಿಕೊಳ್ಳೋದೇನಂತಂದರೆ, ಈ ವಿಷಯಕ್ಕಾಗಿ ತಮ್ಮ ದೈನಂದಿನ ಪ್ರಾರ್ಥನೆಯಲ್ಲಿ ತಾವೆಲ್ಲರೂ ಪ್ರಾರ್ಥಿಸಬೇಕಾಗಿ ಮಗದೊಮ್ಮೆ ಕ್ರೈಸ್ತ ಭಕ್ತಾದಿಗಳಲ್ಲಿ ವಿನಂತಿಸಿಕೊಳ್ಳುತ್ತೇನೆ.